ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. 3ನೇ ತಾರೀಕು ಅಂದರೆ ನಾಡಿದ್ದು ಬಂದಿರುವಂತಹ ಗುರುವಾರ ಏನಿದೆ ಅದು ಸಹ ಬಹಳ ಶುಭಪ್ರದವಾಗಿ ಬಂದಿರುವಂತಹದ್ದು. ನೋಡಿ, ಆರಾಧನೆಯವರೆಗೂ ಇನ್ನೇನು ಗುರುವಾರಗಳು ಬರುತ್ತಲ್ಲ ಆ ಎಲ್ಲ ಗುರುವಾರಗಳು ಸಹ ಬಹಳ ಶುಭ ಫಲದಲ್ಲಿ ಬಂದಿದೆ. ಈ ರೀತಿ ಶುಭ ಫಲದಲ್ಲಿ ಬಂದಿರುವಂತಹ ಗುರುವಾರಗಳು ಸರಿಯಾದ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ಬಹಳ ಒಂದು ಶುಭ ಫಲವನ್ನು ನಿಮಗೆ ತಂದುಕೊಡುವಂತಹದ್ದು. ಈ 3ನೇ ತಾರೀಕು ಬಂದಿರುವಂತಹ ಗುರುವಾರ ಏನಿದೆ ಅವತ್ತಿನ ನಿಮ್ಮ ಪೂಜೆಯ ರೀತಿ ಈ ರೀತಿ ಇರಲಿ. ಅವತ್ತಿನ ದಿವಸ ನೀವು ರಾಯರ ಮುಂದೆ ದೀಪವನ್ನು ಹಚ್ಕೊಳ್ಳುವಂತಹದ್ದಕ್ಕೆ ಶುಭ ಮುಹೂರ್ತ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ 4:45ರಿಂದ 5:10 ಇದು ಅತ್ಯಂತ ಶುಭ ಫಲದಲ್ಲಿ ಬಂದಿದೆ. 4:45ರಿಂದ 5:10 ಇದರಲ್ಲಿ ಆಗಲಿಲ್ಲ ಅಂತಂದರೆ 5:35ರಿಂದ 6:10ರವರೆಗೆ ಎರಡನೇ ಮುಹೂರ್ತ. ಆದಷ್ಟು ಮೊದಲನೇ ಮುಹೂರ್ತದಲ್ಲೇ ಹಚ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅಂದರೆ ಈ ಮುಹೂರ್ತ ಏನು ಹೇಳ್ತೀನಿ ನಾನು, ಈ ಸಮಯದಲ್ಲಿ ನೀವು ರಾಯರ ಮುಂದೆ ಇರುವಂತಹ ತುಪ್ಪದ ದೀಪಗಳನ್ನು ಮತ್ತು 5 ಮಣ್ಣಿನ ದೀಪದ ಆರಾಧನೆಯನ್ನು ಏನು ಮಾಡ್ತೀರಾ ಆ ದೀಪಗಳನ್ನು ಹಚ್ಕೋಬೇಕಾಗತ್ತೆ. ಈ ವಾರನೂ ಸಹ ರಾಯರಿಗೆ 5 ಮಣ್ಣಿನ ದೀಪದ ಆರಾಧನೆಯನ್ನು ತಪ್ಪದೆ ಮಾಡಿ. ಇನ್ನು ಪೂಜೆ ಅಂತ ಹೇಳಿ ಬಂದಾಗ ನೀವು ಯಥಾ ಪ್ರಕಾರ ಮೊದಲು ಮನೆಯನ್ನು ಶುದ್ಧ ಮಾಡ್ಕೋಬೇಕು. ತಲೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಹಾಕ್ಕೊಂಡೇನೆ ಆ ರಾಯರ ಪೂಜೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ ಮೊದಲು. ಹಿಂದಿನ ದಿನಗಳಲ್ಲಿ ಅಂದರೆ ನೀವು ನಾನ್ ವೆಜ್ ತಿನ್ನುವಂಥವ್ರು ಏನಾದರೂ ಆಗಿದ್ದು, ಈಗ ಬುಧವಾರನೋ ಮಂಗಳವಾರನೋ ಮನೆಯಲ್ಲಿ ನಾನ್ ವೆಜ್ ಮಾಡಿದರೆ ರಾಯರ ಪೂಜೆ ಮಾಡೋದಕ್ಕಿಂತ ಮುಂಚೆ ಗುರುವಾರ ನೀವು ಮನೆಗೆ ನೆಲ ಒರೆಸ್ಕೊಳ್ಳುವಾಗ ಗಂಜನ್ನು ಹಾಕ್ಕೊಂಡು ನೆಲ ಒರೆಸ್ಕೋಬೇಕು. ನೀವು ಸಹ ಹಿಂದಿನ ದಿನಗಳಲ್ಲಿ ಏನಾದರೂ ತಿಂದಿದ್ರೆ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ತಲೆ ಮೇಲೆ ಸ್ವಲ್ಪ ಆ ಹಸುವಿನ ಗಂಜಲವನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಳಿ, ನಿಮಗೆ ಅದೇ ಶುಭ. ಅಂದರೆ ಹಿಂದಿನ ದಿನಗಳಲ್ಲಿ ತಿಂದಿರಬಾರ್ದು ನಾನ್ ವೆಜ್ಜನ್ನು ಅಂತ ಹೇಳಿ. ಅಂದರೆ ಈಗ ಬುಧವಾರ ಗುರುವಾರ ರಾಯರ ಪೂಜೆ ಮಾಡೋ ಹಾಗಿದ್ರೆ ಬುಧವಾರ ಮಂಗಳವಾರ ತಿನ್ನುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ಇನ್ ಕೇಸ್ ತಿಂದಿದ್ರೆ ದಯಮಾಡಿ ಸ್ವಲ್ಪ ಈ ರೀತಿ ಗಂಜನ್ನು ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳಿ, ಆವಾಗ ನಿಮಗೆ ದೋಷ ಅನ್ನುವಂತಹದ್ದು ಬರೋದಿಲ್ಲ. ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ. ರಾಯರ ಫೋಟೋ ಇಡುವಂತಹ ಜಾಗ ಏನಿದೆ ಅದನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಒಂದು ಮಣೆ ಅಥವಾ ವಸ್ತ್ರವನ್ನು ಹಾಕ್ಕೊಂಡು ರಾಯರ ಫೋಟೋವನ್ನು ಇಟ್ಕೊಳ್ಳಿ. ರಾಯರ ಫೋಟೋ ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಹಚ್ಕೊಳ್ಳುವಂತಹದ್ದು. ಇದಾದ ನಂತರ ಮೊದಲು ಶ್ರೀ ವಿಷ್ಣುವಿನ ಫೋಟೋವನ್ನು ಒರೆಸ್ಕೊಂಡು, ಯಾವ ಸ್ವರೂಪದ ಫೋಟೋ ಇದ್ರೂ ಪರವಾಗಿಲ್ಲ, ಈಗ ಶ್ರೀರಾಮ ಇರ್ಬೋದು, ವೆಂಕಟೇಶ್ವರ ಸ್ವಾಮಿ ಇರಬಹುದು, ಭೂವರಾಹ ಸ್ವಾಮಿ ಇರಬಹುದು, ಅವರ ಯಾವುದೇ ಸ್ವರೂಪದ ಫೋಟೋ, ಶ್ರೀಕೃಷ್ಣ ಇರಬಹುದು, ಆ ಫೋಟೋ ಏನಾದರೂ ಇದ್ದರೆ ಅಥವಾ ವಿಗ್ರಹ ಇದ್ದರೆ ವಿಗ್ರಹ ತೊಳ್ಕೊಂಡು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನೂ ಏರಿಸಿ, ಫೋಟೋ ಇದ್ದರೆ ಒರೆಸ್ಕೊಂಡು ಗಂಧ ಹಚ್ಚಬೇಕು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡು ಅವ್ರ ಫೋಟೋಗೂ ಸಹ ಮೊದಲು ತಪ್ಪದೆ ಸ್ವಲ್ಪ ತುಳಸಿಯನ್ನು ಇಟ್ಕೊಂಡು ಏನು ಹೂಗಳಿರುತ್ತೆ ಅದನ್ನು ಇಟ್ಕೊಳ್ಳಿ. ರಾಯರ ಫೋಟೋವನ್ನು ಸಹ ಒರೆಸಿ ಗಂಧ ಎಲ್ಲ ಹಚ್ಕೊಂಡಿರ್ತೀರ ಅಲ್ವಾ, ಅವತ್ತಿನ ದಿವಸ ತಪ್ಪದೆ ತುಳಸಿಯನ್ನು ಹಾಕ್ಕೊಂಡು ದುಂಡು ಮಲ್ಲಿಗೆಯನ್ನು ಇಡಿ. ದುಂಡು ಮಲ್ಲಿಗೆ ಸಿಗುತ್ತೆ ಇವಾಗೆಲ್ಲ, ರೇಟ್ ಕಡಿಮೆ ಸೀಸನ್ನು, ಸ್ವಲ್ಪ ದಿವಸ ಹೋದರೆ ಇನ್ನೂ ಸಿಗೋದಿಲ್ಲ. ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಹೂವು ದುಂಡು ಮಲ್ಲಿಗೆ. ಹೀಗಾಗಿ ರಾಯರಿಗೆ ಏರಿಸಿದ್ರೆ ಅವತ್ತಿನ ದಿವಸ ನಿಮ್ಮ ಪೂಜೆಯಲ್ಲಿ ಅವರು ಸಂಪ್ರೀತರಾಗ್ತಾರೆ ಅನ್ನುವಂತಹದ್ದು. ಹೀಗಾಗಿ ದುಂಡು ಮಲ್ಲಿಗೆಯನ್ನು ಅವತ್ತಿನ ದಿವಸ ಬಳಸ್ಕೊಳ್ಳಿ. ನೋಡಿ, ಏನೂ ಸಿಕ್ಕಲಿಲ್ವಾ ಬೇಡ, ನಿಮ್ಮ ಹತ್ರ ಒಂದೇ ಒಂದು ಹೂ ಇದೆಯಾ ಅದನ್ನು ಇಟ್ಬಿಟ್ಟು ನೀವು ಹಾಕ್ಕೊಂಡಿರುವಂತಹ ನಿಮ್ಮ ಮನೆ ಮುಂದೆ ಬೆಳೆಸ್ಕೊಳ್ಳಿ ತುಳಸಿಯನ್ನು. ಅದರಲ್ಲೇ ಕಿತ್ತು ಸ್ವಲ್ಪ ತುಳಸಿಯನ್ನು ಇಡಿ, ಸಾಕಾಗತ್ತೆ. ಇಷ್ಟನ್ನೇ ಇಟ್ಟು ಭಕ್ತಿಯಿಂದ ನೀವು ರಾಯರಿಗೆ ಪೂಜೆ ಮಾಡಿದ್ರೂ ಸಾಕು. ಮಣಗಟ್ಟಲೆ ಹೂ ಹಾಕಿದ್ರೇ ರಾಯರು ಒಲಿತಾರೆ, ನಮಗೆ ನಮ್ಮ ಕಷ್ಟ ಕಳೀತಾರೆ ಅನ್ನುವಂತಹ ತಪ್ಪು ಕಲ್ಪನೆಯಿಂದ ಹೊರಗಡೆ ಬನ್ನಿ. ನೀವು ಪೂಜೆ ಮಾಡುವಂತಹ ಗಿಡದಿಂದ ತುಳಸಿ ಕೀಳಬೇಡಿ, ಬೇರೆ ಯಾವುದಾದ್ರೂ ಒಂದು ಪಾಟಲ್ಲಿ ಹಾಕ್ಕೊಂಡು ಇಟ್ಕೊಂಡು ತುಳಸಿಯನ್ನು ಕಿತ್ಕೊಂಡು ಇಟ್ಟರೆ ಸಾಕಾಗುತ್ತೆ. ಏನಿರುತ್ತೆ ನಿಮ್ಮ ಹತ್ರ ಅದನ್ನೇ ಇಟ್ಟು ಭಕ್ತಿಯಿಂದ ಇರೋದ್ರಲ್ಲೇ ನೀವು ಮೊದಲು ಮನಸ್ಸು ತೃಪ್ತಿಯಿಂದ ಪೂಜೆ ಮಾಡಿ. ಕೊರಗಬಾರ್ದು ಯಾವುದಕ್ಕೂ. ಅಯ್ಯೋ ನಾವು ಅದನ್ನು ಹಾಕಿಲ್ಲ, ಇದನ್ನು ಹಾಕಿಲ್ಲ, ಅದನ್ನಿಟ್ಟಿಲ್ಲ, ಇದನ್ನಿಟ್ಟಿಲ್ಲ. ದೇವ್ರ ಮನೆಯಲ್ಲಿ ಕೂತ್ಕೊಂಡು ನಾವು ಯಾವ ರೀತಿ ಕೊರಗ್ತೀವೋ ಅದೇ ರೀತಿ ಮುಂದೆನೂ ಸಹ ನಮ್ಮ ಜೀವನ ಆಗುತ್ತೆ. ಏನಿರುತ್ತೆ ಅದನ್ನು ಪ್ರೀತಿಯಿಂದ ಇಟ್ಟು, ಅಪ್ಪ ಇವತ್ತು ಈ ಶಕ್ತಿ ಕೊಟ್ಟಿದ್ದೀರಾ ಇಷ್ಟು ಪೂಜೆ ಮಾಡಲಿಕ್ಕೆ, ಮುಂದೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನಮಗೆ ದಯಪಾಲಿಸಿ ಅಂಥೇಳಿ ಕೇಳ್ಕೊಳ್ಳಿ. ನೀವು ಕೇಳಿದ್ರೂ ಆಗುತ್ತೆ, ಕೇಳದಿಲ್ದಿದ್ರೂ ಆಗುತ್ತೆ. ಇವತ್ತು ಏನು ಒಂದು ಹೂ ಇಟ್ಟು ನೀವು ಪೂಜೆ ಮಾಡ್ತಿರ್ತೀರ, ಸ್ವಲ್ಪ ದಿವಸಗಳಲ್ಲೇ ನಿಮ್ಮ ಕೈಲಿ ಮಾರುಗಟ್ಟಲೆ ಹೂವನ್ನು ಹಾಕಿಸ್ಕೊಳ್ಳುವಂತಹ ಒಂದು ಹಣಕಾಸಿನ ಶಕ್ತಿಯನ್ನು ರಾಯರು ಕೊಡ್ತಾರೆ. ತಾಳ್ಮೆ ಇರಬೇಕು, ಕೊರಗಬಾರ್ದು ಅಷ್ಟೆ. ಇನ್ನು ಶ್ರೀಹರಿಯ ಫೋಟೋ ಮುಂದೆ ಒಂದು ಮಣ್ಣಿನ ದೀಪವನ್ನು ಇಟ್ಕೋಬೇಕು. ರಾಯರ ಫೋಟೋ ಮುಂದೆ ಎರಡು ಮಾಮೂಲಿ ದೀಪ, ಅಂದರೆ ನೀವೇನು ಬೆಳ್ಳಿದು ಹಚ್ತೀರೋ ಇಲ್ಲ ತಾಮ್ರದ ಹಚ್ಚುತ್ತೀರೋ ಆ ದೀಪವನ್ನು ಎರಡನ್ನ ಇಟ್ಕೊಂಡು ಸಿದ್ಧ ಮಾಡ್ಕೊಳ್ಳಿ. 5 ಮಣ್ಣಿನ ದೀಪದ ಆರಾಧನೆಗೆ ಸಿದ್ಧ ಮಾಡ್ಕೊಳ್ಳಿ. ಅಂದರೆ ಹೊಸೊಬ್ಬರು ನೋಡ್ತಿದ್ರೆ 5 ಹೊಸ ಮಣ್ಣಿನ ದೀಪಗಳನ್ನು ತಗೊಂಬಂದು ಒಂದು ತಟ್ಟೆಗೆ ಮೊದಲು ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಆ 5 ದೀಪಗಳನ್ನು ಜೋಡಿಸಿ ಪ್ರತಿ ದೀಪಕ್ಕೂ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಡಿ. ಎಲ್ಲರೂ ಸಹ ಅಷ್ಟೇ ನಾನು ಹೇಳೋದು, ನೀವು ಏನೇ ಈ 5 ಮಣ್ಣಿನ ದೀಪ ಹಚ್ಚೋದಕ್ಕಿಂತ ಮುಂಚೆ ಮೊದಲು ಸ್ವಲ್ಪ ಹಳದಿ ಅಕ್ಷತೆಯನ್ನು ಕೈಲಿ ಹಿಡ್ಕೊಂಡು ರಾಯರ ಬಳಿ ಪ್ರಾರ್ಥನೆ ಮಾಡ್ಕೋಬೇಕು. ನಿಮಗೆ ಕಷ್ಟ ಅನ್ನುವಂತಹದ್ದು ಇದ್ದೇ ಇರುತ್ತೆ. ಈ ದೀಪ ಹಚ್ಚೋದಕ್ಕಿಂತ ಮುಂಚೆ ನೀವು ರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳು ಏನಿದೆ ಅಥವಾ ರಾಯರಿಂದ ಏನು ನಿಮ್ಮ ಇಷ್ಟಾರ್ಥ ಈಡೇರಿಕೆ ಆಗಬೇಕಾಗಿರುತ್ತೆ. ಅದನ್ನು ದಯಮಾಡಿ ಕೇಳ್ಕೊಳ್ಳಿ. ಕೇಳ್ಕೊಂಡಾದಮೇಲೆ ಮೊದಲು ನೀವು ತುಳಸಿ ಗಿಡದ ಪೂಜೆ ಮಾಡಬೇಕಾಗತ್ತೆ. ಹೊರಗಡೆ ತುಳಸಿ ಗಿಡದ ಪೂಜೆ ಮಾಡಿ ತುಳಸಿ ಹತ್ರ ದೀಪವನ್ನು ಹಚ್ಚಿಟ್ಟು ಆಮೇಲೆ ಒಳಗಡೆ ಬಂದು ನಿಮ್ಮ ದೇವರ ಮನೆಯಲ್ಲಿ ಕುಲದೇವರನ್ನು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ದೇವರ ಮನೆಯಲ್ಲಿ ಹಚ್ಚುವಂತಹ ದೀಪವನ್ನು ಇಟ್ಟು ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆಯನ್ನು ಮಾಡಿಕೊಂಡು ನಿಮ್ಮ ಅನುಗ್ರಹ ರಾಯರ ಅನುಗ್ರಹ ನಮ್ಮ ಮೇಲಾಗಿ ಬೇಗ ಕಷ್ಟ ಕಳೀರಿ ಅಂತ ಹೇಳಿ ಅವರಲ್ಲೂ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಮಣ್ಣಿನ ದೀಪವನ್ನು, ಅಂದರೆ ಒಂದು ಮಣ್ಣಿನ ದೀಪ ಏನು ಇಟ್ಟಿರ್ತೀರ ಅದನ್ನು ಹಚ್ಚಿ, ಅದಾದಮೇಲೆ ರಾಯರ ಮುಂದೆ ಇರುವಂತಹ 2 ದೀಪ ಇಟ್ಟಿರ್ತಾರಲ್ಲ ಅದನ್ನು ಹಚ್ಕೊಂಡು ಊದ್ಗಡ್ಡಿಯನ್ನು ಹಚ್ಚಿ ಧೂಪವನ್ನು ತೋರಿಸ್ಬೇಕು. ಧೂಪ ತೋರಿಸಿದ್ದಾದ ಮೇಲೆ ಈ 5 ಮಣ್ಣಿನ ದೀಪಗಳೇನಿರುತ್ತೆ ನಾನು ಹೇಳದ್ನಲ್ವ, ಅಕ್ಷತೆ ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಂಡಾದಮೇಲೆ, ಅಂದರೆ ಸಂಕಲ್ಪ ಅಂತಂದರೆ ಈ ಕಷ್ಟ ಕಳೆಯೋದಕ್ಕೋಸ್ಕರ ಈ ದೀಪವನ್ನು ಹಚ್ತಿದ್ದೀನಿ ಅಂತ ಹೇಳಿ ಹೇಳ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು, ಆ ಅಕ್ಷತೆಯನ್ನು ರಾಯರ ಹತ್ರ ಹಾಕಿಬಿಟ್ಟು ಆಮೇಲೆ 5 ಮಣ್ಣಿನ ದೀಪದ ಆರಾಧನೆಯನ್ನು ಮಾಡಬೇಕು. ಈ 5 ಮಣ್ಣಿನ ದೀಪದ ಆರಾಧನೆ ಏನು ಮಾಡ್ತೀರಾ, ನಾನೇನು ಮುಹೂರ್ತ ಹೇಳಿದ್ದೀನಲ್ವ, ದಯಮಾಡಿ ಆ ಮುಹೂರ್ತದಲ್ಲಿ ನೀವು ಮಾಡ್ಕೊಳ್ಳುವಂತಹದ್ದು. ಇನ್ನು ಶ್ರೀ ವಿಷ್ಣು ಸಹಸ್ರನಾಮ ತಪ್ಪದೆ ಹೇಳ್ಕೊಳ್ಳಿ, ಗುರುವಾರ ಚೆನ್ನಾಗಿ ಬಂದಿದೆ. ರಾಯರ ಅಷ್ಟೋತ್ತರ ಹೇಳ್ಕೊಳ್ಳಿ, ರಾಯರ ಅಕ್ಷರ ಮಾಲಿಕಾ ಸ್ತೋತ್ರ ಹೇಳ್ಕೊಳ್ಳಿ, ಗಾಯತ್ರಿ ಮಂತ್ರವನ್ನು ಒಂದು 21 ಸಾರ್ತಿ ಆದರೂ ಸಹ ಹೇಳ್ಕೊಂಡು 2 ತುಪ್ಪದ ಬತ್ತಿಯನ್ನು ನೆನೆಸಿ ಆರತಿಯನ್ನು ಮಾಡುವಂತಹದ್ದು. ನೋಡಿ, ಇನ್ನು ಚಾತುರ್ಮಾಸ ಪ್ರಾರಂಭ ಆಗಿದೆ. ಚಾತುರ್ಮಾಸದಲ್ಲಿ ಕೆಲವೊಂದು ಆಹಾರ ಪದಾರ್ಥಗಳನ್ನು ಮತ್ತು ಕೆಲವೊಂದು ಹಣ್ಣುಗಳನ್ನು ಇಡುವಂತಹದ್ದು ರಾಯರಿಗೆ ನಿಷಿದ್ಧ. ದಯಮಾಡಿ ಸ್ವಲ್ಪ ಇದನ್ನು ತಿಳ್ಕೊಂಡು ನೀವು ರಾಯರಿಗೆ ನೈವೇದ್ಯವನ್ನು ಇನ್ಮೇಲೆ ಇಡಬೇಕಾಗತ್ತೆ. ಏಕೆಂತಂದರೆ ಚಾತುರ್ಮಾಸದಲ್ಲಿ ನಿಷೇಧ ಇರುವಂತಹ ಪದಾರ್ಥಗಳನ್ನು ರಾಯರಿಗೆ ನೈವೇದ್ಯವಾಗಿ ಇಡುವಂತಹದ್ದು ದೋಷವನ್ನು ತಂದೊಡ್ಡುತ್ತೆ. ಹೀಗಾಗಿ ಹೇಳ್ತೀನಿ ಏನು ಇಡಬೇಕು ಏನು ಇಡಬಾರ್ದು ಅಂತಂದು. ಈ ಚಾತುರ್ಮಾಸ ಅಂತಲ್ಲ, ರಾಯರಿಗೆ ಯಾವಾಗಲೇ ಅಷ್ಟೇ ನೀವು ನೈವೇದ್ಯ ಇಡುವಾಗ ಅವಲಕ್ಕಿಯನ್ನು ಬಳಸದಂತಹ ಪದಾರ್ಥಗಳನ್ನು ಜಾಸ್ತಿ ಇಡಬೇಡಿ. ಅಂದರೆ ಸಿಹಿ ಅವಲಕ್ಕಿ ಮಾಡುವಂತಹದ್ದು, ಅವಲಕ್ಕಿ ಪಾಯಸ ಮಾಡುವಂತಹದ್ದು ಬೇಡ. ಏಕೆ ಅಂತಂದರೆ ರಾಯರು ಹೆಚ್ಚಿನದಾಗಿ ಈ ಅವಲಕ್ಕಿಯಿಂದ ಮಾಡಿದಂತಹ ಪದಾರ್ಥಗಳನ್ನು ಸೇವನೆ ಮಾಡೋದಿಲ್ಲ, ಅತೀ ವಿರಳ ಸೇವನೆ ಮಾಡುವಂತಹದ್ದು ಅವರು. ಏಕೆ ಅಂತಂದರೆ ರಾಯರು ಅವಲಕ್ಕಿಯನ್ನು ಶ್ರೀಕೃಷ್ಣ ಪರಮಾತ್ಮನ ಸ್ವರೂಪದಲ್ಲಿ ನೋಡ್ತಾರಂತೆ. ಹೀಗಾಗಿ ಅದನ್ನು ಅವರು ಸೇವನೆ ಮಾಡೋದಿಲ್ಲ. ಹೀಗಾಗಿ ಅವಲಕ್ಕಿಯನ್ನು ಜಾಸ್ತಿ ಇಡಬೇಡಿ. ಅದನ್ನು ಬಿಟ್ಟು ಸಿಹಿ ಏನಾದರೂ ನೈವೇದ್ಯವನ್ನು ಮಾಡಿ ಇಡುವಂತಹದ್ದು. ಈಗ ನಿಷೇಧ ಅಂತ ಹೇಳಿ ಬಂದಾಗ ಬಾಳೆಹಣ್ಣನ್ನು ರಾಯರಿಗೆ ಒಂದಷ್ಟು ದಿವಸ ನೈವೇದ್ಯವಾಗಿ ಇಡಬೇಡಿ. ಅಂದರೆ ಈ ಸರ್ತಿ ಈ ಗುರುವಾರದ ಪೂಜೆ ಏನಿದೆ, ಬಾಳೆಹಣ್ಣು ನೈವೇದ್ಯವಾಗಿ ಇಡಬೇಡಿ. ಮಾವಿನ ಹಣ್ಣನ್ನು ಇಡಿ, ಮಾವಿನ ಹಣ್ಣನ್ನು ಇಡಬಹುದು. ಈಗ ಸೀಸನ್ ಅಲ್ವಾ, ಎಲ್ಲರೂ ಮನೆಯಲ್ಲೂ ಇದ್ದೇ ಇರುತ್ತೆ. ಅದರ ಜೊತೆಗೆ ಕೆಲವೊಂದು ಧಾನ್ಯಗಳು ಸಹ ಈಗ ನಿಷಿದ್ಧ. ಹೀಗಾಗಿ ರಾಯರಿಗೆ ಹೆಸರುಬೇಳೆ ಪಾಯಸ ಇಡುವಂತಹದ್ದು ಮತ್ತು ಈ ಹೆಸರುಬೇಳೆ ಇಡುವಂತಹದ್ದು ಬೇಡ. ಶಾವಿಗೆ ಪಾಯಸ, ಹಾಲು ಶಾವಿಗೆ ಬಳಸಿ ಶಾವಿಗೆ ಪಾಯಸ ಮಾಡಿ ಇಡುವಂತಹದ್ದನ್ನು ಮಾಡಬಹುದು. ಇದಾದ ಮೇಲೆ ರಾಯರಿಗೆ ಪಂಚಾರತಿಯನ್ನು ಮಾಡಿಕೊಂಡು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಇದ್ದಿದ್ದರಿಂದ ಯಾವ ವಿಡಿಯೋಸನ್ನು ಹಾಕಿಲ್ಲ. ಗುರುವಾರಗಳು ವಿಶೇಷವಾಗಿ ಬಂದಿರೋದ್ರಿಂದ ಮಠದಲ್ಲಿ ಮಾಡುವಂತಹ ಒಂದಷ್ಟು ಸೇವೆಗಳನ್ನ ಸಾಧ್ಯ ಆದರೆ ಸಂಜೆ ಹಾಕ್ತೀನಿ. ಆಷಾಢ ಮಾಸದ ಶುಕ್ರವಾರಗಳು ಸಹ ಚೆನ್ನಾಗಿ ಬಂದಿದೆ, ಹಾಕ್ತೀನಿ ತಪ್ಪದೆ ವಿಡಿಯೋಸು. ಇನ್ಮೇಲೆ ದಯಮಾಡಿ ರೆಗ್ಯುಲರಾಗಿ ನೋಡ್ತಾ ಇರಿ ವಿಡಿಯೋಸನ್ನು. ಕ್ಷಮೆ ಇರಲಿ. ನಮಸ್ಕಾರ ಎಲ್ರಿಗೂ.